ವೀಕ್ಷಕರೇ, ಧರ್ಮಸ್ಥಳ ಸರಣಿ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಸಾವಿನ ನಂತರದಲ್ಲಿ ಹಲವಷ್ಟು ಬೆಳವಣಿಗೆಗಳು ಧರ್ಮಸ್ಥಳದ ಈ ಸಾವಿನ ಪ್ರಕರಣದ ಸರಣಿ ಸಾವಿನ ಪ್ರಕರಣದಲ್ಲಿ ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಆ ನಿರಂತರವಾಗಿ ಈ ವಿಚಾರವಾಗಿ ಹೋರಾಟ ಮಾಡ್ಕೊಂಡ್ ಬಂದಿರುವಂತಹ, ನ್ಯಾಯಕ್ಕಾಗಿ ಆ ಆಗ್ರಹಿಸ್ತಾ ಬಂದಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ PeepalTV ಜೊತೆಗೆ ಮಾತಾಡ್ತಾರೆ. ನಮಸ್ಕಾರ ಸರ್. ಈಗ ಮುಖ್ಯವಾಗಿ ಹೇಳಬೇಕು ಅಂದ್ರೆ ಇವತ್ತಿನ ಡೆವಲಪ್ಮೆಂಟ್ ಮತ್ತೆ ಈ ಎಸ್ ಐ ಟಿ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ನಿಮಗೆ ಎಷ್ಟರ ಮಟ್ಟಿಗೆ ಈ ಎಸ್ ಐ ಟಿ ಕಾರ್ಯಾಚರಣೆ ಸ್ಯಾಟಿಸ್ಫ್ಯಾಕ್ಷನ್ ತಂದಿದೆ ಅಂದ್ರೆ ಇದು ತಂದಿದೆ ಅಂತ? ಯಾಕೆ ಅಂತಂದ್ರೆ ಇವತ್ತು ಬೆಳವಣಿಗೆ ನೋಡ್ತಾ ಹೋದ್ರೆ ಪೊಲೀಸ್ ಅಧಿಕಾರಿಗಳು ಅಥವಾ ಎಸ್ ಐ ಟಿ ಅಲ್ಲಿ ತಂಡದಲ್ಲೇ ಇರುವಂತವರು ಒಂದಷ್ಟು ಜನ ಆ ಈ ಭೀಮಾ ಏನು ಸಾಕ್ಷಿದಾರನಿಗೆ ಬೆದರಿಕೆ ಹಾಕುವಂತಹ ಕೆಲಸಗಳಲ್ಲಿ ಮುಂದಾಗಿದೆ ಅನ್ನುವಂತಹ ಮಾತುಗಳು ತುಂಬಾ ಕೇಳಿ ಬರ್ತಾ ಇದೆ. ಇದ್ರ ವಿಚಾರವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ವಿಶೇಷವಾಗಿ ಸೌಜನ್ಯ ಅನ್ನುವಂಥ ಶಕ್ತಿಯಿಂದಲೇ ಇವತ್ತು ಹದಿಮೂರು ವರ್ಷದ ನಂತರ ಇವತ್ತೊಂದು ಎಸ್ ಐ ಟಿ ಅನ್ನುವಂಥ ಒಂದು ಟೀಮ್ ಫಾರ್ಮೆಟ್ ಆಗಲಿಕ್ಕೆ ಕಾರಣ ಆಯ್ತು. ಆ ಭೀಮಾ ಅನ್ನುವಂಥ ವ್ಯಕ್ತಿ ಕೂಡ ಈಗ ನಮಗೆ ತಿಳಿದಿರುವಂಥದ್ದು, ಅವನು ಕೆ ವಿ ಧನಂಜಯ ಅನ್ನುವಂಥ ಒಂದು ಒಳ್ಳೆ ಒಂದು ವಕೀಲರ, ಪ್ರಖ್ಯಾತ ವಕೀಲರ ತಂಡದಲ್ಲಿ, ಸುಪ್ರೀಂ ಕೋರ್ಟ್ನ ವಕೀಲರ ತಂಡದಲ್ಲಿ ಅವನು ಹೋಗಿ ಒಂದು ಇದು ಮಾಡಿದ್ದಾನೆ, ಅವನು ಕೇಳಿದ್ದಾನೆ. ಯಾವಾಗ ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ ಮೂರರ ಬೆಳವಣಿಗೆ ಆಯಿತು. ಯಾವಾಗ ಸಂತೋಷ್ ರಾವ್ ನಿರಪರಾಧಿ, ನಿರಪರಾಧಿ ಅಲ್ಲ, ಅವನಿಗೂ ಮತ್ತು ಈ ಪ್ರಕರಣಕ್ಕೂ ಸೌಜನ್ಯಗಳಿಗೂ ಸಂಬಂಧ ಇಲ್ಲ ಅಂತ ಹೇಳಿದ ಮೇಲೆ ಹೋರಾಟ ಯಾವಾಗ ಸ್ಟಾರ್ಟ್ ಆಯಿತು, ಅಲ್ಲಿಂದ ಅವನು ಆ ವಕೀಲರ ತಂಡದ ಜೊತೆ ಸೇರಿಕೊಂಡು, ಇಲ್ಲ ನಾನು ಅಲ್ಲಿ ಕೆಲಸ ಮಾಡಿದವನು, ನನಗೂ ಕೂಡ ನೋವಿದೆ, ಸೌಜನ್ಯಳ ಘಟನೆಗಳಾದಾಗ ಕೂಡ ನಾನು ಅಲ್ಲಿದ್ದವನು. ಎಲ್ಲಿ ತನಕ ಅಂತ ಹೇಳಿದರೆ, ಯಾವಾಗ ಸೌಜನ್ಯಳ ರವಿ ಪೂಜಾರಿ ಅನ್ನುವಂಥ ವ್ಯಕ್ತಿ ಮತ್ತು ಇವನು ಒಟ್ಟಿಗೆ ಬಹಳ ಅನ್ಯೋನ್ಯತೆಯಲ್ಲಿದ್ದವರು. ಅವನು ಹೇಳಿದ ಸತ್ಯವನ್ನು ಕೇಳಿದಾಗ ಲಾಸ್ಟ್ಗೆ ಅವನನ್ನೇ ಕೊಲೆ ಆಗ್ತದೆ. ಯಾರು? ರವಿ ಪೂಜಾರಿದ್ದು ಕೊಲೆ ಆಗ್ತದೆ. ಆ ಕೊಲೆ ಆದಮೇಲೆ ಇವನು ಅಲ್ಲಿಂದ ಇನ್ನು ಮುಂದೆ ನನ್ನ ಮನೆಗೂ ಕಾದಿದೆ ಅಂತ ಹೇಳಿ ಅವನು ಮನೆ ಬಿಟ್ಟು ಹೋಗ್ತಾನೆ.
ಬರ್ಬೋದು
ಅದರ ಜೊತೆಯಲ್ಲಿ ಅದರ ಹಿಂದೆನೂ ಕೂಡ ಅವರ ಅವನ ಮನೆಯ ಹೆಣ್ಣು ಮಕ್ಕಳ ಜೊತೆ ಕೂಡ ಇವರು ಸ್ವಲ್ಪ ಅಸಭ್ಯವಾಗಿ ವರ್ತಿಸಿದಂಥದ್ದು ಕೂಡ ನನಗೆ ಕೇಳಿ ಬರ್ತಾ ಇರುವಂಥದ್ದು. ಅದಕ್ಕೋಸ್ಕರ ಇನ್ನು ಉಳಿದ್ರೆ ಇಲ್ಲಿ ಉಳಿಗಾಲ ಇಲ್ಲ ನನಗೆ. ನಾನು ಕೂಡ ಆ ರಾಧಾಕೃಷ್ಣ ಅನ್ನುವನು ಹೇಗೆ ರವಿ ಪೂಜಾರಿಯನ್ನು ನೇತಾಡಿಸಿದ್ನೋ, ರಾಧಾಕೃಷ್ಣ ಗೌಡ ಅಂತ ಹೇಳಿ ಹೇಗೆ ನೇತಾಡಿಸಿದ್ನೋ ಅದೇ ರೀತಿ ನನ್ನನ್ನು ನೇತಾಡಿಸ್ತಾರೆ ಅಂತ ಹೇಳಿ ಇವನು ಊರು ಬಿಡ್ತಾನೆ. ಅಲ್ಲಿಂದ ಬಂದದ್ದು ಯಾವಾಗ ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ ಮೂರು. ಇವನು ಅಲ್ಲ ಅಂತ ಹೇಳಿದ ಮೇಲೆ ಯಾರು ಅಂತ ಹೇಳಿ ಆಗುವಾಗ ಇವನಿಗೆ ತುಂಬ ನೋವಾಯ್ತು, ಇವರನ್ನು ಬಿಡಬಾರ್ದು ಇಂಥವರನ್ನು ಅಂತ ಹೇಳಿ ಅವನು ವಕೀಲರ ತಂಡದಲ್ಲಿ ಸೇರ್ಕೊಂಡು ಅದರ ಬೇಕಾದ ಮಾಹಿತಿಯನ್ನು ಎಲ್ಲೆಲ್ಲಿ ಊತಿದ್ದಾನೆ ಏನೇನು ಈಗ ಮಾಡ್ತಾ ಇದ್ದೆ, ತನಿಖೆ ಆಗ್ತಾ ಇದೆ.
ಆತನನ್ನ ನಾವೇ ಊರು ಬಿಡಿಸಿದ್ದು, ಆತ ಒಂದಷ್ಟು ಅಪರಾಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾ ಇದ್ದ, ಏನು ಹೆಣಗಳನ್ನ ಹೆಣಗಳಲ್ಲಿರುವಂತಹ ಬಂಗಾರವನ್ನ ತಗಂತ ಇದ್ದ, ಆ ಕಾರಣಕ್ಕಾಗಿ ಆತನಿಗೆ ವಾರ್ನ್ ಮಾಡಿ ನಾವೇ ಬಿಡಿಸಲಾಯಿತು ಅಂತ ಪಂಚಾಯಿತಿಗೆ ಸಂಬಂಧಪಟ್ಟಂತ ಕೆಲವು ವ್ಯಕ್ತಿಗಳು ಹೇಳ್ತಾರೆ, ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತ.
ನೋಡಿ, ಆ ಧರ್ಮಸ್ಥಳದ ದೇವಸ್ಥಾನದ ಒಳಗಡೆ ಒಬ್ಬ ಸೀನಪ್ಪ ಗೌಡ ಅನ್ನುವಂಥ ಒಬ್ಬ ಪೊಲೀಸ್ ಈಗಲೂ ಕೂಡ ಇದ್ದಾನೆ. ಅವನು ಪೊಲೀಸ್ ಬಿಟ್ಟ ಮೇಲೆ ಈಗ ಅಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಇನ್ನೊಬ್ಬ ಬೆಡಿಕಾರ ಅಂತ ಹೇಳ್ತಾರೆ ಅವನನ್ನು, ಬೆಡಿಕಾರ ಅಂತೇಳಿ, ಎರಡು ಮೀಸೆ ಬಿಟ್ಟು ಚಂದ್ರಶೇಖರಯ್ಯ ಅಂತ ಹೇಳಿ. ಅವನು ಸಾಧಾರಣ ಕಾಲ ಒಂದು ಹತ್ತು ಹದಿಮೂರು ವರ್ಷದಿಂದಲೇ ಏನೋ ಅಲ್ಲೇ ಸ್ಟೇಷನಲ್ಲಿ ಒ ಪಿಯಲ್ಲಿ ಡ್ಯೂಟಿ ಮಾಡಿದವ. ಆ ಬಂಗಾರ ಏನಾಗಿದೆ, ಆ ಬೆಳ್ಳಿ ಏನಾಗಿದೆ, ಅದು ಆ ಪಂಚಾಯತ್ ಹಾಗೆ ಇದ್ದ ಅಧ್ಯಕ್ಷ ಕೇಶವ ಬೆಳಲಿಗೆ ಗೊತ್ತಿದೆ, ಎಷ್ಟೆಷ್ಟು ಪಾಲು ತಗೊಂಡಿದ್ದಾನೆ ಅಂತೇಳಿ ಬೇಡಿಕಾರನಿಂದ ಅವನಿಗೆ ಗೊತ್ತಿದೆ. ಅದನ್ನು ನಾನು ಹೇಳ್ಬೇಕಂತ ಇಲ್ಲ. ನಾನು ಇವತ್ತು ಕೂಡ ನಿಮ್ಮ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೇನೆ ಎಸ್ ಐ ಟಿಗೆ ತಕ್ಷಣ ಏನು ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದ ನೀವು ಏನು ಅಲ್ಲಿ ಪೊಲೀಸ್ಗಳು ಇದ್ರೋ ಇದ್ರೋ ಅವರೊಂದು ತಕ್ಷಣ ತನಿಖೆ ಮಾಡಬೇಕು, ತನಿಖೆ ಮಾಡಬೇಕು. ಯಾಕಂತ ಹೇಳಿದ್ರೆ ಈಗ ಅವರು ಅಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವನು ಕೂಡ ಇದ್ದಲ್ಲ, ಯಾರಿದ್ದ? ಇದೇ ಭೀಮ ಇದ್ದಲ್ಲ. ಭೀಮನಿಗೆ ಗೊತ್ತಿರ್ತಾರೆ ಯಾವ ಯಾವ ಪೊಲೀಸ್ ಎಲ್ಲೆಲ್ಲಿ ಹೆಣ ಹಾಕಿಸಿದ್ದಾರೆ ಅಂತೇಳಿ. ಈಗ ಉದಾಹರಣೆಗೆ ಬೆಡಿಕಾರನಿಗೆ ಗೊತ್ತುಂಟು ಎಲ್ಲೆಲ್ಲಿ ಬಾಡಿ ಹಾಕಿಸಿದ್ದಾನೆ, ಪೋಸ್ಟ್ ಮಾರ್ಟಮ್ ಮಾಡದೆ ಎಲ್ಲೆಲ್ಲಿ ಹಾಕಿದ್ದಾನೆ ಅಂತೇಳಿ. ಭೀಮನ ಹತ್ರ ಹಾಕಿಸಿದ್ದು ಭೀಮನಿಗೂ ಗೊತ್ತಿದ್ದ, ಆ ಪೊಲೀಸ್ನವನಿಗೆ ಗೊತ್ತಿರ್ಬೇಕು. ಆ ಪೊಲೀಸನ್ನು ಹಿಡಿಬೇಕಲ್ಲ, ತರಬೇಕು ಅವನನ್ನು. ಯಾರನ್ನು? ಆ ಚಂದ್ರಶೇಖರಯ್ಯ ಅನ್ನುವನನ್ನು ಹಾಕಿ ರುಬ್ಬಿದ್ರೆ ಏರೋಪ್ಲೇನ್ ಹತ್ತಿಸಿದ್ರೆ ಹೇಳ್ತಾನೆ ಅವನು ಎಷ್ಟು ಬಂಗಾರ ಬೆಳ್ತಂಗಡಿಯಲ್ಲಿ ಮಾರಿದ್ದಾನೆ, ಎಷ್ಟು ಬಂಗಾರ ಉಜಿರೆಯಲ್ಲಿ ಮಾರಿದ್ದಾನೆ. ಉಜಿರೆಯಲ್ಲಿ ಕೂಡ ತಂದು ಕೊಟ್ಟವರು ಮೊನ್ನೆ ಮೊನ್ನೆ ಒಬ್ಬ ಬೆಳಿಗ್ಗೆ ಎದ್ ಒಂದು ಒಂದು ತಿಂಗಳಾಯ್ತಂತ, ಒಂದು ತಿಂಗಳು ಆಗ್ಲಿಲ್ಲ, ಒಂದು ತಿಂಗಳು ಆಗ್ಲಿಲ್ಲ, ಬೆಳಿಗ್ಗೆ ಹೇಳುವಾಗ ಹೆಣ ಆಗಿದ್ದಾರೆ, ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತಾರೆ, ಗೊತ್ತಿಲ್ಲ ನಮಗೆ. ಆ ಚಂದ್ರಶೇಖರನೇ ಚಂದ್ರಶೇಖರಯ್ಯನಿಗೆ ಕೇಳಿದ್ರೆ ಗೊತ್ತಾಗ್ತದೆ, ಮತ್ತೆ ಆ ಭೀಮನಿಗೆ ಕೇಳಿದ್ರೆ ಗೊತ್ತಾಗ್ಬೋದು ಎಲ್ಲೆಲ್ಲಿ ಈ ಪೊಲೀಸ್ನ ಕೊಂಡೋಗಿ ಬಂಗಾರ ಇಟ್ಟಿದ್ದಾನೆ, ಬೆಳ್ಳಿ ಇಟ್ಟಿದ್ದಾನೆ, ಏನೇನು ಮಾಡಿದ್ದಾನೆ, ಅದೆಲ್ಲ ಗೊತ್ತ ಗೊತ್ತಾಗ್ಬೋದು. ಗೊತ್ತಾಯ್ತಲ್ವಾ? ಅದನ್ನು ನಾವು ಮಾತಾಡೋದು ದೊಡ್ಡ ವಿಷಯ ಅಲ್ಲ.
ಅಂದ್ರೆ ನೀವು ಹೇಳ್ತಿರೋ ಪ್ರಕಾರ ಇದು ಕೇವಲ ಸಾವಿನ ಪ್ರಕರಣ ಮಾತ್ರ ಅಲ್ಲ, ಕಳ್ಳತನದ ಪ್ರಕರಣಗಳು ಹಲವಷ್ಟು ಆಗಿದ್ದಾವೆ, ಬಂಗಾರ ಕಳ್ಳತನ ಆಗಿರುವಂತದ್ದು ಅಂತಾನು ನೀವು ಹೇಳ್ತೀರಿ.
ನೋಡಿ, ಆ ಸಾಕ್ಷಿದಾರನನ್ನು ಮುಂದೆ ಮುಂದಿನ ದಿನಗಳಲ್ಲಿ ಈ ಪೊಲೀಸ್ಗಳನ್ನು ಯಾರ್ಯಾರಲ್ಲಿ ಒ ಪಿಯಲ್ಲಿ ಕೆಲಸ ಮಾಡಿ ಏನೇನು ಎಲ್ಲೆಲ್ಲಿ ಊತಿಸಿದ್ದಾರಲ್ಲ, ಈಗ ಇವನೇ ಅಲ್ಲಿ ಡಿಗ್ ಮಾಡ್ಬೇಕು ಅಂತ ಇಲ್ಲ, ನಿಂತ್ಕೊಂಡು ಆ ಪೊಲೀಸ್ನವ್ರು ಕರ್ಕೊಂಡು ಬರ್ಲಿ ಅಲ್ಲ. ಆಗ ಇದ್ದ ಪೊಲೀಸ್ನವ್ರು ಹಾಕಿಸಿದಾರಲ್ಲ ಇವನ ಹತ್ರ, ಮತ್ತೆ ಅಲ್ಲೀಗ ಯಾರ್ಯಾರ್ದು ಹೆಸರು ಕೊಟ್ಟಿದ್ರಲ್ಲ, ಯಾರ್ಯಾರು ಹಾಕಿಸಿದಾರಲ್ಲ ಎಲ್ಲ ಕರ್ಕೊಂಡು ಬರ್ಲಿಲ್ಲ ಅವನನ್ನು. ಹೇಳ್ತಾನಲ್ಲ ಅವನು ಎಸ್ ಐ ಟಿಯ ಸಮ್ಮುಖದಲ್ಲಿ ಹೇಳ್ತಾನೆ, ಮಾಧ್ಯಮದ ಮುಖಾಂತರ ಆಗ್ಲಿ ಅಲ್ಲ ಒಂದು ತನಿಖೆ, ಎಸ್ ಐ ಟಿ ತನಿಖೆ ಯಾರ್ಯಾರನ್ನು ಇವನು ಹೇಳ್ತಾನಲ್ಲ, ಈಗ ಇವನು ಹೆಸರು ಕೊಟ್ಟಿರ್ಬೋದು, ಎಷ್ಟೋ ಹೆಸರು ಕೊಟ್ಟಿರ್ಬೋದು. ಇವತ್ತು ಯಾಕೆ ಎಸ್ ಐ ಟಿ ಒಳಗೆ ನಿನ್ನೆ ಮೊನ್ನೆಯಿಂದ ಏನೊಂದು ದೊಡ್ಡ ಇದು ರಾದ್ಧಾಂತ ಆಗ್ತಾ ಇದೆ, ಯಾರೋ ಒಬ್ಬ ಆಫೀಸರ್ ಇವನಿಗೆ ಎದುರಿಸಿದ್ದಾನಂತೇಳಿ ಮಂಜುನಾಥ ಗೌಡ ಅನ್ನುವಂಥ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್, ಉತ್ತರ ಕರ್ನಾಟಕದಿಂದ ಬಂದವನು, ಜಿಲ್ಲೆಯಿಂದ ಇಲ್ಲಿಗೆ ಭರ್ತಿಯಾದವನು.
ಹೌದು, ಮಂಜುನಾಥ್ ಗೌಡ ಅನ್ನುವಂತ ಉತ್ತರ ಕನ್ನಡ ಜಿಲ್ಲೆಯಿಂದ
ಯಾವುದಕ್ಕೆ? ಎಸ್ ಐ ಟಿಗೆ.
ಎಸ್ I.
ಒಬ್ಬ ಮಾಡುವ ತಪ್ಪಿಗೆ ನಾವು ಇಡೀ ಸಹ ಟೀಮನ್ನು ದೂರ್ಲಿಕ್ಕೆ ಆಗುದಿಲ್ಲ.
ಸೊ ಅವರನ್ನ ಹೇಗೆ ಟೀಮ್ ಒಳಗಡೆ ಜಾಯಿನ್ ಮಾಡಿಸೋಕೆ ಇದಾಯ್ತು? ಯಾಕಂದ್ರೆ ಕೆಲವೊಂದು ಆರೋಪಗಳು ಅವ್ರ ಬಗ್ಗೆ ಕೇಳಿ ಬರ್ತಾ ಇತ್ತು.
ಕೇಳಿ ಬರ್ತಾ ಈಗ ನಮಗೆ ಒಂದು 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 ಇಷ್ಟುದ್ದ ಲಿಸ್ಟ್ ಬಂದಿದೆ, ಎಷ್ಟೆಷ್ಟು ಬಿಲ್ಡಿಂಗ್ ಇದೆ, ಎಷ್ಟು ಬ್ಯಾಂಕ್ಗಳಿದ್ದಾವೆ, ಯಾರ್ಯಾರ ಹೆಸರಲ್ಲಿ ಮಾಡಿದ್ದಾನೆ. ಇವತ್ತೊಬ್ಬ ಜಾಯಿನ್ ಆಗಿದೆ ನೋಡಿ, ಸತೀಶ್ ನಾಯ್ಕ್ ಅಂತೇಳಿ, ಆ ಅವನು ಅವನ ಟೀಮ್ನವನೇ, ಎಲ್ಲ ಅವನ ಹೆಸರಲ್ಲಿದೆ ನೋಡಿ.
ಹೌದು.
ಎಲ್ಲಿ ಇಡೀ ಪ್ರಕರಣವನ್ನು ನಾಶ ಮಾಡುವಂತ ಇದೊಂದು ಪಿತೂರಿ ಷಡ್ಯಂತ್ರ. ನಾನು ಮೋಹಂತಿ ಅವರಿಗೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ತೇನೆ, ಎಸ್ ಐ ಟಿ ಅನ್ನು ತೊಳಿಬೇಕು. ನಿರ್ಮಾ ವಾಷಿಂಗ್ ಪೌಡರ್ ನಿರ್ಮಾ ಅಂತ ಹೇಳಿ ವಾಷಿಂಗ್ ಮಾಡ್ಬೇಕದನ್ನು, ಅದರ ಒಳಗಡೆ ತುಂಬಾ ಮಂದಿ ಇದ್ದಾರೆ. ಯಾಕಂತ ಹೇಳಿದ್ರೆ ಇದು ಯಾಕೆ ಆಗ್ತಿದೆ ಹೇಳಿ? ನೀವು ಕೇಳುದಿಲ್ಲ, ನನ್ನ ಹತ್ರ ಪ್ರಶ್ನೆ ಕರೆಕ್ಟ್ ಕೇಳುದಿಲ್ಲ. ಯಾಕೆ ಆಗ್ತಿದೆ? ಅನಾದಿ ಕಾಲ ಇದು ಇವತ್ತೆಲ್ಲ ನಡ್ಕೊಂಡು ಬಂದದ್ದು. ಇದರಲ್ಲಿ ಸರ್ಕಾರಗಳು ಶಾಮೀಲಾಗಿದ್ದಾವೆ. ಈ ರೇಪ್ ಅಂಡ್ ಮರ್ಡರ್ನ ಎಲ್ಲಾ ವಿಷಯಗಳಲ್ಲೂ ಸರ್ಕಾರಗಳಿದ್ದಾವೆ. ಆ ಧರ್ಮಸ್ಥಳದಲ್ಲಿ ನಡೆದಂಥದ್ರಲ್ಲಿ ಕಾನೂನು ಪಾಲಕರು ಇದ್ದಾರೆ, ಪೊಲೀಸ್ ಇಲಾಖೆಯವರು ಇದ್ದಾರೆ. ಇದ್ದು ಮುಚ್ಚಿಸಿದಂಥದ್ದು. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಇದೆಲ್ಲ ಹೊರಗಡೆ ಬಂದ್ರೆ ಏನ್ ಹೇಳ್ತಾರೆ ಜನಗಳು? ಏನ್ ಹೇಳ್ತಾರೆ? ಈಗಲೇ ಜನಗಳು ಶುರು ಮಾಡಿದ್ದಾರೆ ಬಿಡಿ. ಮೊನ್ನೆಯಿಂದ ಒಂದು ಏಳೆಂಟು ಪಾಯಿಂಟ್ ಹುಡುಗುವಾಗಲೇ ಜನಗಳಿಗೆ ಗೊತ್ತಾಗಿದೆ ಅಲ್ಲಿ ಏನೇನು ಇದೆ ಅನ್ನುವಂಥದ್ದು. ಪಾಯಿಂಟ್ ಮಾಡದ ಜಾಗಗಳಲ್ಲಿ ಏನೇನು ಸಿಕ್ಕಿದೆ ಅಂತೇಳಿ ಇನ್ನು ಎಸ್ ಐ ಟಿ ಅವರು ಮುಂದಿನ ದಿನಗಳಲ್ಲಿ ಹೇಳ್ಬೇಕಾಗ್ತದೆ. ಅದು ಅದು ಪಾರದರ್ಶಕ ಆಗಿರ್ಬೇಕು, ಯಾಕಂದ್ರೆ ಜನಗಳಿಗೆ ಉತ್ತರ ಕೊಡ್ಬೇಕು ಅವರು.
ಈಗ ಈಗ ಇಲ್ಲಿಯವರೆಗೂ ಅಲ್ಲಿ ಏನು ಸಿಗಲ್ಲ, ಕೇವಲ ಧರ್ಮಸ್ಥಳದಲ್ಲಿ ಇಂಗು ಗುಂಡಿ ತೋಡಕ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು.
ಹ್ಮ್
ಏನು ಐದನೇ ಆರು ಮತ್ತು ಏಳನೇ ಜಾಗದಲ್ಲಿ ಆ ಗುಂಡಿ ಅಗಿಯುವಾಗ ಒಂದಷ್ಟು ಸಿಕ್ತು ಅಂತಹ ಮಾಧ್ಯಮಗಳಲ್ಲಿ ಒಂದಷ್ಟು ಬ್ರೇಕಿಂಗ್ ಕೂಡ ಮಾಡಿದ ನಂತರ ಅವರಿಗೆ ಅದು ಉತ್ತರ ಆಯ್ತು ಅಂತ ಹೇಳ್ತೀವಿ. ಆದ್ರೆ ಅಲ್ಲಿವರೆಗೂ ಈ ಈ ಇಡೀ ಪ್ರಕರಣವನ್ನ ದಾರಿ ತಪ್ಪಿಸುವಂತಹ ಕೆಲಸಗಳು ಒಂದಷ್ಟು ಜನರಿಂದ ಆಗಿರ್ಬೋದು, ಕೆಲವೊಂದು ಯೂಟ್ಯೂಬ್ ಮಾಧ್ಯಮಗಳು, ಅಂದ್ರೆ ಹೆಚ್ಚಿನ ಯೂಟ್ಯೂಬ್ ಮಾಧ್ಯಮಗಳು ಇದಕ್ಕೆ ಸೌಜನ್ಯ ಮತ್ತು ಸರಣಿ ಸಾವಿನ ಇದು ತನಿಖೆ ನೀಟಾಗಿ ಆಗ್ಲಿ ಅಂತ ಒಂದು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ.
ಸರಿ,
ಆದ್ರೆ ಅದರಲ್ಲೇ ಕೆಲವರು ಆ ತಪ್ಪು ದಾರಿಗೆ ಎಳೆಯುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಈ ಪ್ರಕರಣವನ್ನ ತಪ್ಪು ದಾರಿಗೆ ಎಳೆಯುವಂತ ಒಂದು ರೀತಿನಲ್ಲಿ
ನೀವು ಹೇಳಿದ್ರಿ ಆರನೇ ಏಳನೇದ್ರಲ್ಲಿ ಏನೋ ಸಿಕ್ಕಿದೆ ಅಂತ ಹೇಳ್ತಾರೆ, ಅದು ಬಾಕಿದ್ರಲ್ಲಿ ಎಲ್ಲಿ ಸಿಗ್ಲಿಲ್ಲ ಅಂತ ಹೇಳಿ. ಮೂಳೆ ತಿಂದಿರ್ಬೋದು ಈ ಮಂಜುನಾಥ, ಆ ಮೂಳೆಗಳನ್ನೆಲ್ಲ ಈ ಮಂಜುನಾಥ ತಿಂದಿರ್ಬೋದು. ಅವ್ನು ನೋಡಿ ಅಲ್ಲಿ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾನೆ, ಫೋಟೋ ತೆಗಿ ತೆಗ್ದಿದ್ದಾನಂತೆ ಅಲ್ಲಿ. ಅಲ್ಲಿ ಯಾರೋ ವಿಟ್ನೆಸ್ ಅವರ ಸೀನಿಯರ್ ಲಾಯರ್ಗೆ ಫೋನ್ ಮಾಡಿ ಅವನು ಹೇಳಿದಾನೆ, ಅವನು ನನಗೆ ಇಲ್ಲಿ ಕಷ್ಟ ಆಗ್ತಾ ಇದೆ, ನಾ ನನ್ನನ್ನು ಈ ತನಿಖೆ ಆಗುವುದಕ್ಕಿಂತ ಮೊದಲು ನನಗೂ ಕೂಡ ವಿಷ ಹಾಕಿ ಕೊಲೆ ಮಾಡ್ಬೋದು, ಆ ಹೆದರಿಕೆ ಇದೆ ನನಗೆ, ನನ್ನ ಹೆಂಡತಿ ಮಕ್ಕಳಿಗೆ ಯಾರು, ನಾನು ಅಲ್ಲೇ ಕೆಲಸ ಮಾಡಿದವನು, ಇವರು ಎಷ್ಟೋ ಇಂಥದ್ದನ್ನು ಮಾಡಿದವರು, ನನಗೆ ಇಲ್ಲಿ ನೀರು ಕುಡಿಲಿಕ್ಕೆ ಇನ್ನು ತಿನ್ಲಿಕ್ಕೂ ಕೂಡ ನನಗೆ ಹೆದರಿಕೆ ಆಗ್ತಾ ಇದೆ, ನಾನು ಹೇಗೆ ಹೋಗುದು ತನಿಖೆಗೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಹೇಳ್ತಾ ಇದ್ದಾರೆ. ಯಾರು ಆ ವೀಕ್ನೆಸ್ ಯಾರು ಭೀಮ ಇದ್ದಾನೆ ಅವನು ಹೇಳ್ತಾನೆ ಅಂತ ಅವ್ರ ಅಯ್ಯರ್ ಸೀನಿಯರ್ ಲಾಯರ್ ಹತ್ರ ಹೇಳಿದಾರಂತೆ. ಹಾ, ಹಾಗಾದ್ರೆ ಇದು ತನಿಖೆ ಯಾವ ರೀತಿಯಲ್ಲಿ ಸಾಗ್ತದೆ ಅಂತ ಹೇಳಿ ಉನ್ನತ ಮಟ್ಟದ ಅಧಿಕಾರಿಗಳು ಅದರ ಬಗ್ಗೆ ತಕ್ಷಣ ಇದು ಮಾಡಬೇಕು. ಒಳ್ಳೊಳ್ಳೆ ಆಫೀಸರ್ ಮೋಹಂತಿ ಅವರು, ಅನುಚೇತ್ ಸರ್, ದಯಾಮ, ಬಾಕಿದ್ದು ಗೊತ್ತಿಲ್ಲ ನನಗೆ, ನಾನು ಅದನ್ನು ಕ ಇದು ಮಾಡಲಿಕ್ಕೆ ಹೋಗೋದಿಲ್ಲ.
ಸೀನಿಯರ್
ಸೀನಿಯರ್ ಇದರಲ್ಲಿ ಇರುವಂಥವರು ಒಳ್ಳೆ ಆಫೀಸರ್ಸ್ಗಳು. ಹಾ, ಅದರಲ್ಲಿ ಜಿತೇಂದ್ರ ದಯಾಮ ಅನ್ನುವರು ಬಹಳ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾ ಇರೋದನ್ನು ಕೂಡ ಆ ಉಲ್ಲೇಖ ಮಾಡ್ತಾನೆ ಅವನು.
ಎರಡನೇ ಹಂತದ ಅಧಿಕಾರಿಗಳು ಬಂದ್ರಲ್ಲ, ಅವರಿಂದನೇ ಸಮಸ್ಯೆಗಳಾಗ್ತಾ ಇದ್ದಾವೆ ಅಂತ ಹೇಳಿ.
ಎರಡನೇ ಹಂತದ ಅಧಿಕಾರಿಗಳಿಂದಲೇ ಇದೆಲ್ಲ ಆಗುವಂಥದ್ದು. ಈಗ ಮೂರನೇ ಹಂತದ್ದು ಈಗ ಸ್ಟಾರ್ಟ್ ಆಗಿದೆ ನೋಡಿ.
ಹ್ಮ್
ಮೂರನೇ ಹಂತದ್ದು ಈಗ ಮೊನ್ನೆ ಒಂದು ಒಂಬತ್ತು ಜನರನ್ನು ಮಾಡಿದ್ದಾರೆ, ಅದರಲ್ಲೂ ಕೂಡ ಉಳುಕಿದೆ, ಕ್ಲೀನ್ ಮಾಡಿ.
ಹ್ಮ್
ನಾವು ಲೋಕಲ್ಲಿ ನೋಡಿದಂಥ ಜನಗಳು ಕೆಲವು ಇದ್ದಾರೆ, ಅದನ್ನೆಲ್ಲ ಒಟ್ಟಾರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಇದೊಂದು ಇಡೀ ಒಂದು ಎಷ್ಟೋ ವರ್ಷದ, ನೀವು ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಿಂದ ಸ್ವಲ್ಪ ಮಟ್ಟದ ಹೋರಾಟ ಆಗಿ ಈಗ ಎರಡ್ ಸಾವಿರದ ಇಪ್ಪತ್ತೈದು ಎಷ್ಟು ವರ್ಷ ಆಯ್ತು? ಇಲ್ಲಿಂದ ಸಿಗದಂತ ನ್ಯಾಯ, ಇಷ್ಟು ವರ್ಷಗಳಲ್ಲಿ ಸಿಗದಂತ ನ್ಯಾಯ ಇವತ್ತೊಂದು ಎಸ್ ಐ ಟಿಗೆ ಮುಖಾಂತರ ಸಿಗ್ಬೇಕು ಅಂತ ಹೇಳಿದ್ರೆ, ಅಲ್ಲೇ ಉಳುಕುಂಟು ಅಂತ ಹೇಳಿದ್ರೆ ಬೇಜಾರಾಗೋದಿಲ್ವ ನಮ್ಗೆ? ಪ್ರಶ್ನೆ ಮಾಡಬಾರ್ದು ನಾವು ಹಾಗಾದ್ರೆ? ಅದಕ್ಕೆ ಹೇಳಿದ್ದು, ಆ ವಕೀಲರ ತಂಡವೇ ಹೇಳಿದೆ, ಒಂದು ರಿಟೈರ್ಡ್ ಜಡ್ಜನ್ನು ನೇಮಕ ಮಾಡಿ ಅದಕ್ಕೆ ನೋಡ್ಕೊಳ್ಳಿಕ್ಕೆ ಅಂತ ಹೇಳಿ. ಒಳ್ಳೆಯ ರೀತಿಯ ಸಾಮಾಜಿಕ ಕಳಕಳಿ ಇರುವಂತ, ಸಮಾಜದ ಬಗ್ಗೆ ನಂಬಿಕೆ ಇರುವಂತ, ಈ ಮಣ್ಣಿನ ಒಂದು ಭಾವನೆಯನ್ನು ಅರ್ಥಕೊಂಡಂತ ಒಂದು ಜಡ್ಜನ್ನು, ರಿಟೈರ್ಡ್ ಜಡ್ಜನ್ನು ಮಾಡಿ ಅಂತ ಹೇಳಿದ್ದ. ಅದಕ್ಕೆ ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ಯಾಕೆ ಮಾಡ್ಲಿಕ್ಕೆ ಆಗುದಿಲ್ಲ? ನಾವು ಹೇಳುವತ್ತು ಇವತ್ತು ನೋಡಿ, ಅವನು ಏನೋ ಪಾಯಿಂಟ್ ಮಾಡ್ತಾ ಇದ್ದಾನ, ಪಾಯಿಂಟ್ ಮಾಡಿಂದ ನಾಲ್ಕು ನಾಲ್ಕು ಐದೈದು ಫೀಟ್ ಮಣ್ಣು ಹೋದ್ರೂ ಕೂಡ ಅಡಿಯಲ್ಲಿ ಮೂಳೆ ಸಿಗ್ತದೆ ಅಂತ ಹೇಳಿದ್ರೆ, ಹಾಗಾದ್ರೆ ಇವನ ಪಾಯಿಂಟ್ ಬೇರೆ ಕಡೆಗೆ ಹೋಗಿರ್ತದೆ, ಪುನಃ ಅದರ ಅಡಿಯಲ್ಲಿ ಎಲುಬುಗಳು, ಏನೋ ಕುರುಹುಗಳು, ಕಾರ್ಡುಗಳು ಸಿಗ್ತವೆ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಿ, ನೀವು ಲೆಕ್ಕ ಹಾಕಿ ಇಡೀ ಆ ಬಂಗ್ಲಾ ಗುಡ್ಡೆಯನ್ನು ಅಗಿದ್ರೆ ಲೋಡ್ ಗಟ್ಟಲೆ ಸಿಗ್ಬೋದು ಸ್ವಾಮಿ.
ಈಗ ಬಂಗ್ಲೆಗುಡ್ಡದಲ್ಲಿ ಅಷ್ಟೊಂದು ರಹಸ್ಯಗಳಿದ್ದಾವೆ ಅನ್ನೋಂಥದ್ದು ನೀವು ಹೇಳ್ತೀರಿ,
ಖಂಡಿತ ಖಂಡಿತ. ಜಿ ಪಿ ಆರ್ ಮಿಷನ್ ತರಿಸ್ಲಿ, ಇದೇ ಅಲ್ಲ ಇವತ್ತು ಆಧುನಿಕ ಯುಗ ಇದು. ಎಂತೆಂಥ ಮಿಷನ್ಗಳು ಬಂದಿದೆ, ಎಂತೆಂಥ ಮಿಷನ್ಗಳು ಬಂದಿದೆ. ಏನೊಂದು G P S G P R machine ತರ್ಲಿಕ್ಕೆ ಆಗೋದಿಲ್ವಾ? ಆಗೋದಿಲ್ವಾ? ಬರೇ ಅದನ್ನು ಒಂದ್ಸಲ ಕಾಡಿನಲ್ಲಿ ಹಿಡ್ಕೊಂಡು ಹೋದ್ರೆ ಸಾಕು, ಎಷ್ಟು ಬೇಕು
ಹಾಗಾದಷ್ಟು ಸಿಗ್ತವೆ ಅನ್ನೋಂಥದ್ದು ಹೇಳಿ.
ಅಗೆದಷ್ಟು ಬಗೆದಷ್ಟು ಎಲ್ಲ ರೀತಿಯಲ್ಲಿ ಸಿಗ್ತದೆ.
ಹಾಗಾದ್ರೆ ಈ ಈ ಆರೋಪಿ ಸ್ಥಾನದಲ್ಲಿ ಇರುವಂತವ್ರು ಏನು ನೀವು ಏನು ಆರೋಪ ಮಾಡ್ತಿದ್ದೀರಿ?
ಈಗ ಆರೋಪ ಮಾಡೋದಲ್ಲ, ಏನೋ ಅವನು ನಮ್ಮ ವಕೀಲರುಗಳು ಹೇಳುವ ಪ್ರಕಾರ ಒಂದು ಹತ್ತು ಇಪ್ಪತ್ತೆಂಟು ಮೂವತ್ತು ನಲ್ವತ್ತು ಹೆಸರು ಎಷ್ಟು ಹೇಳಿದಾನೋ ಅದರಲ್ಲಿ ನಂಬರ್ ಒನ್ ಟೂ ಅನ್ನು ಬಿಡಬೇಕು ಅಂತ ಹೇಳಿ ಇವನ ಮೇಲೆ ಪ್ರೆಷರ್. ಯಾರ ಮೇಲೆ? ಈ ಭೀಮನ ಮೇಲೆ ಪ್ರೆಷರ್ ಅಂತೆ. ಅವರ ವಕೀಲರಿಗೆ ಹೇಳಿದಾನೆ ಅವನು, ಯಾರ್ಯಾರು ಏನೇನು ಟಾರ್ಚರ್ ಕೊಟ್ಟಿದ್ದಾರೆ, ಈ ಮಂಜುನಾಥ ಅನ್ನುವನು ಏನೇನು ಟಾರ್ಚರ್ ಮಾಡಿದ್ದಾನೆ ಅದೆಲ್ಲ ಅವನ ಸೀನಿಯರ್ ಆಫೀಸರ್ ಹತ್ರ ಹೇಳಿದಾನೆ ಅವನು. ಆ ದೃಷ್ಟಿಯಿಂದ ನೋಡಿದ್ರೆ ಇದು ಬಹಳ ದೊಡ್ಡ ಅಪರಾಧ, ಇದು ಬಹಳ ದೊಡ್ಡ ಅಪರಾಧ ಇದು ಇಡೀ ಸಮಾಜಕ್ಕೆ. ಅವನು ಹೆಸರು ಕೂಡ ಇಟ್ಕೊಂಡಿದ್ದ ನೋಡಿ, ಮಂಜುನಾಥ ಅಂತೇಳಿ, ಆ ದೇವರೇ ಇಸ್ಕೊಂಡಿದ್ದ. ಅವನಿಗೆ ನೋಡಿ ಏನಾಗ್ತದೆ ನೋಡಿ, ಆ ಅಣ್ಣಪ್ಪ ಮಂಜುನಾಥ ಅವನ ಸರ್ವನಾಶ ಮಾಡಿಬಿಡ್ತಾನೆ. ಇಷ್ಟು ಕೋಟಿ ಜನ ಎದ್ದೊಂದು ನ್ಯಾಯ ಕೇಳುವಾಗ ಇಂಥ ಕಚಡ ಕೆಲಸ ಮಾಡ್ತಾನೆ ಪಾಪಿ ಅಂತ ಹೇಳಿದ್ರೆ ನಾವು ಏನ್ ಹೇಳ್ಬೇಕು?
ಈ
ನಾವ್ ಹೇಳೋದಲ್ಲ, ಆ ಭೀಮನೇ ಹೇಳ್ತಾ ಇದ್ದಾನೆ.
ಈ ಬಂಗಲೆ ಗುಡ್ಡದ ರಹಸ್ಯ ಅಂತ ಬಂದಾಗ ಒಂದಷ್ಟು ಇದು ಸಿಗತ್ತೆ, ಏನೋ ಆ ಇಡೀ ಗುಡ್ಡವನ್ನ ಅವರು ಅದೇ ಕೆಲಸಕ್ಕೆ ಬಳಸೋದಕ್ಕೆ ಮಾಡ್ತಾ ಇದ್ರು ಅನ್ನುವಂಥದ್ದು ಸ್ಥಳೀಯರು ನಾವು ಅಲ್ಲಿ ಕೇಳ ಕೇಳಿದಾಗ ಆ ಕೇಳಿ ಬಂದಂತಹ ಮಾತಾಗಿದೆ. ಇದರ
ಖಂಡಿತ ಖಂಡಿತ ಅದು ಸತ್ಯವೂ ಹೌದು, ಸತ್ಯವೂ ಹೌದು. ನಾವೇನು, ನಾನು ಕಳೆದ ನಲ್ವತ್ತು ನಲ್ವತ್ತೆರಡು ವರ್ಷಗಳಿಂದ ಮಾರ್ಗದಲ್ಲೇ ಹೋರಾಟ ಮಾಡ್ಕೊಂಡೇ ಬೆಳೆದವನು ನಾನು. ಅಲ್ಲಿಯ ಜನರ ನಾಡಿ ಮಿಡಿತ ಇವತ್ತು ಚಾನೆಲ್ಗಳು ಬಂದಾಗ ಮುಂದೆ ಬಂದು ಮಾತಾಡ್ತಾರಲ್ಲ, ಆ ಹಿಂದಿಂದ ಹೋಗಿ ಹೇಳ್ತಾರೆ ಒಂದು ಪಿಂಡ ಬಿಟ್ಟು ಬಂದದ್ದೀಗ ಅಂತೇಳಿ. ಯಾರಿಗೆ? ಅತ್ಯಾಚಾರಿಗಳು ಒಂದು ಪಿಂಡ ಬಿಟ್ಟು ಬಂದೆ, ಏನು ಮಾಡೋದು, ಹೋಗದಿದ್ರೆ ವಿಧಿ ಇಲ್ಲ. ಒಂದು ಸಲ ಈ ಅತ್ಯಾಚಾರಿಗಳು ನೆಲ ಸಂತಾನ ನಿರ್ನಾಮ ಆದ್ರೆ ಒಳ್ಳೇದು ಅಂತ ಹೇಳಿ ಹೇಳೋದು. ಎಷ್ಟು ಮಂದಿ ಬೇಕು ನಮಗೆ ಫೋನ್ ಮಾಡೋರು? ಎಷ್ಟು ಮಂದಿ ನಮ್ಮ ಮನೆಗೆ ಬಂದು ಹೇಳುವವರು ಬೇಕು? ಅದೇ ಧರ್ಮಸ್ಥಳ ಗ್ರಾಮದವರು. ಈಗ ಅಲ್ಲಿ ಯಾರೋ ಮೈಕೆ ಹಿಡಿದ್ರೆ ಮಾತಾಡ್ತಾರೆ ಅಲ್ಲೆಲ್ಲ.
ಒಂದು ಮುಖ್ಯವಾದ ವಿಚಾರ ಏನಂದ್ರೆ ನಿಮ್ಮ ಹತ್ರ ಮಾತಾಡುವಂಥದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಹೋರಾಟ ಮಾಡ್ತಿರುವುದರ ಹಿಂದೆ ಆ ಏನು ಆ ಕಮ್ಯುನಿಸ್ಟ್ಗಳ ಸಪೋರ್ಟ್ ಇದೆ, ಅವರು ಕಮ್ಯುನಿಸ್ಟ್ಗಳ ಇದರಲ್ಲಿ ಅವರು ಮಾತಾಡ್ತಾ ಇದ್ದಾರೆ ಆ ಅನ್ನುವಂಥದ್ದು ಕೇಳಿ ಬರ್ತಾ ಇದೆ.
ಹ್ಮ್
ಸೊ ನ್ಯಾಯ ಕೇಳುವ ಕೇಳುವ ಹಂತದಲ್ಲಿ ಕಮ್ಯುನಿಸ್ಟ್ರಾದ್ರೇನು, ಯಾವ ಪಕ್ಷ ಆದ್ರೇನು, ಯಾವ ವ್ಯಕ್ತಿ ಹಿಂದುತ್ವಕ್ಕೆ ಸಂಬಂಧಪಟ್ಟವರಾದ್ರೇನು, ನ್ಯಾಯ ಕೇಳುವಂಥದ್ದು ಕೇಳೇ ಕೇಳ್ತಾರೆ ಅನ್ನುವಂಥದ್ದು ಇನ್ನೊಂದಷ್ಟು ಜನರ ಜನರ ವಾದ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ನೋಡಿ, ನರಸತ್ತ ಹಿಂದೂಗಳು ಮಾತಾಡುವಂಥದ್ದು. ಯಾರು? ನರಸತ್ತ ಹಿಂದೂಗಳು. ಇಲ್ಲಿ ಯಾರು ಇರೋದು ಹಿಂದ್ಗಡೆ ಎಲ್ಲ? ನಾನು ಇದರಿಂದಲೇ ಸಂಘದ ಒಂದು ಶಿಕ್ಷಣವನ್ನೇ ಪಡ್ಕೊಂಡು ಬಂದವ ನಾನು. ಇವತ್ತು ಕೂಡ ಅದೇ ಗುರೂಜಿ ಎಡಿಗೆವಾರವರ ಒಂದು ಸಂದೇಶವನ್ನೇ ಕೊಟ್ಟು ಆವತ್ತಿನ ಇಂದಿನ ಕೊಟ್ಟೇ ನಾನು ಹೋರಾಟದಲ್ಲಿ ಇವತ್ತು ಕೂಡ ಸಂಘದ ಪೂರ್ತಿ ಸಿದ್ಧಾಂತವನ್ನು ಯಾರಿಂದಲೂ ಕಲ್ತಲ್ಲ, ಮೆಚ್ಚಿಕೊಂಡು ಬಂದವನು ನಾನು.
ಮುಂದೆಯೂ ಕೂಡ ಸಂಘದ ಇದರ
ಇಲ್ಲಿ ಹಿಂದೂ ಧರ್ಮದಲ್ಲಿ ಅವನನ್ನು ಹೊಡೀರಿ, ಇವನನ್ನು ಬಡೀರಿ, ಅವನನ್ನು ಕಡೀರಿ ಎಲ್ಲಿ ಕೂಡ ಹೇಳಲಿಲ್ಲ, ಎಲ್ಲಿ ಕೂಡ ಹೇಳಲಿಲ್ಲ. ನಾವು ಕೂಡ ಅದನ್ನೇ ಹೇಳೋದು, ನಾವೆಲ್ಲರೂ ಒಂದು ಅಂತ ಹೇಳುವಂಥ ಭಾವನೆಯಿಂದ ಸರ್ವೇ ಜನ ಸುಖಿನ ಭವಂತು. ಯಾರ ಹೇಳಿದ್ದು? ಯಾರು ಹೇಳಿದ್ದು? ಬಂದಿದೆ ಅಲ್ವಾ? ಮತ್ತೆ ಸರ್ವೇ ಜನರಲ್ಲಿ ಅವನು ಸರ್ವ ಅಂತ ಹೇಳುವಾಗ ಮತ್ತೆ ಮುಸಲ್ಮಾನ ಹೇಗೆ ಬೇರೆ ಆಗೋದು, ಕ್ರೈಸ್ತ ಹೇಗೆ ಬೇರೆ ಆಗೋದು?
ಎಲ್ಲರನ್ನೂ ಒಳಗೊಂಡಂತೆ.
ಕಮ್ಯುನಿಸ್ಟ್ನವನು ಹೇಗೆ ಬೇರೆ ಆಗೋದು? ಅರೆ, ಎಲ್ಲರನ್ನೂ ಹಿಂದೂ ಸನಾತನ ಹಿಂದೂ ಧರ್ಮ ಹೇಳಿದ್ದೆ ಎಲ್ಲರನ್ನೂ ಒಳ್ಳೆಯ ರೀತಿಯಲ್ಲಿ ಇಡು ಅಂತ ಹೇಳಿ. ಸತ್ಯ, ಧರ್ಮ, ನ್ಯಾಯ ಇದೇ ದೇವರುಗಳು. ಅದನ್ನು ಮಾತಾಡಿದರೆ ಕಮ್ಯುನಿಸ್ಟ್. ಕೇರಳದಲ್ಲಿ ಬಿ ಜೆ ಪಿ ಎಷ್ಟಿದೆ? ಅಲ್ಲಿ ಕಮ್ಯುನಿಸ್ಟರು ಇರುವುದಲ್ಲ. C P I, C P M, C P I, C P M ಬಿಟ್ಟರೆ ಕಾಂಗ್ರೆಸ್ ಅಲ್ವಾ?
ಹೌದು.
ಅಲ್ಲಿ ಪೂರ್ತಿ ಕೇರಳದಲ್ಲಿ ಮಸೀದಿ ಇರುವುದು, ಹಾಗಾದ್ರೆ ಎಲ್ಲ ಚರ್ಚ್ಗಳಿರುವುದು, ಮತ್ತೆ ಕಮ್ಯುನಿಸ್ಟ್ ಇರುವುದು, ಹೌದಲ್ಲ? ಅಲ್ಲ, ನೀವು ಪಾಪಿ ರಾಜಕೀಯ ವ್ಯಕ್ತಿಗಳು, ನೀವು ಮಾತಾಡ್ತಿರಲ್ಲ ರಾಜಕೀಯ ವ್ಯಕ್ತಿಗಳು, ಏನ್ ಮಾತಾಡ್ತೀರಿ?
ಅಂದ್ರೆ
ಅವನೊಬ್ಬ ಆರ್ ಅಶೋಕ್ ಮೊನ್ನೆ ಬೊಗಳೆ ಬಿಡ್ತಾ ಇದ್ದ, ಒಬ್ಬ ಮುಸಲ್ಮಾನ ಇವನ ಅಪ್ಪ ಹೋರಾಟಗಾರ, ಒಬ್ಬ ಮುಸಲ್ಮಾನ ಅಂತ ಇವನ ಅಪ್ಪ ಅಂತ ಹೇಳೋದು ನಾನು. ಷಂಡ ಅವನೊಬ್ಬ, ಯೋಗ್ಯತೆ ಇಲ್ಲದವ. ಆ ಮಗು ಸತ್ತಾಗ ಧರ್ಮಸ್ಥಳಕ್ಕೆ ಬಂದು ದುಡ್ಡು ತಕೊಂಡು ಹೋದವ ಇವನು, ಪ್ರಸಾದ ತಕೊಂಡು ಹೋದ ಪಾಪಿಷ್ಟ. ಇವನು ಬ್ಲ್ಯಾಕ್ ಮನಿ ಇದ್ರೆ ತಂದು ಕೊಡ್ಲಿ ಅತ್ಯಾಚಾರಿಗಳ ಕೈಯಲ್ಲಿ, ನಮ್ಗೆ ಅಗತ್ಯ ಇಲ್ಲ. ಹಿಂದುತ್ವದ ಬಗ್ಗೆ ಪ್ರತಿಪಾದನೆ ಮಾಡುವಾಗ ಯಾವ ರೀತಿಯಲ್ಲಿ ಪ್ರತಿಪಾದನೆ ಮಾಡಬೇಕು? ಅವನು ಕೂತ್ಕೊಂಡು ಮಾತಾಡ್ತಾನೆ. ವಿರೋಧ ಪಕ್ಷ ನಾಯಕ ಅಲ್ಲ, ನಾಲಾಯಕ ಅವನು. ವಿರೋಧ ಪಕ್ಷದಲ್ಲಿ ಇರ್ಲಿಕ್ಕೆ ನಾಲಾಯಕ ಅವನು, ಮುಟ್ಟಾಳ. ನೇರವಾಗಿ ಹೇಳ್ತೇನೆ ನಾನು ಅವನಿಗೆ.
ಸ್ಥಳೀಯ ಮುಖಂಡರುಗಳು
ಅರೆ, ನಿನ್ನ ಜಾತಿಯ ಮಗು ಸೌಜನ್ಯ ಗೌಡ, ನಿನ್ನ ಜಾತಿಯ ಮಗು, ಯೋಗ್ಯತೆ ಇಲ್ಲದವ, ನಾಚಿಕೆ ಕೆಟ್ಟವ, ಮಾನ ಕೆಟ್ಟವ. ಹತ್ತು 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 ಎರಡು ಸಾವಿರದೊಂದು ಬಾಡಿ ಸಿಕ್ಕಿದೆ, ಮಗುವಿನ ಬಾಡಿ ತೆಗಿಲಿಕ್ಕೆ ಬರ್ತೇನೆ ಅಂತ ಹೇಳಿ ಇಲ್ಲಿಯ ಬಿಜೆಪಿ ನಾಯಕರು ಬರ್ತಾರೆ ಬರ್ತಾರೆ ನಮ್ಮ ನಾಯಕರು ಬರ್ತಾರೆ, ನ್ಯಾಯ ಕೊಡುತ್ತೆ ಅಂತ ಹೇಳಿ ಧರ್ಮಸ್ಥಳಕ್ಕೆ ಬಂದು ಪ್ರಸಾದ ತಕೊಂಡು ಹೋದ ಈ ಯಡಿಯೂರಪ್ಪ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಡಿ ವಿ ಸದಾನಂದ ಗೌಡ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಶೋಭಾ ಕರಂದ್ಲಾಜೆ, ಆರ್ ಅಶೋಕ್, ಘಟಾನುಘಟಿ ನಾಯಕರು. ನಿಮ್ಮ ನಾಲಗೆಗೆ ಎಕ್ಕಡ ಎಕ್ಕಡ ಇರೋದು ನಾಲೆಗೆಲ್ಲ ಅದು ಪಾಪಿಷ್ಟ ಹಿಂದುತ್ವ. ಏನ್ ನಮ್ಗೆ ಬೋಧನೆ ಮಾಡ್ತಾರ ನಾಯಿಗಳು ಇವರೆಲ್ಲ? ಯಾರಿಗೆ ಹೇಳೋದು ಹಿಂದುತ್ವ ಅಂತ ಹೇಳಿ? ನಾನು ಮುಂದಿನ ದಿನಗಳಲ್ಲಿ ಇವ್ರದ್ದು ಪೂರ್ತಿ ಬಂಡವಾಳವನ್ನು ಸಮಾಜದ ಮುಂದೆ ಇಡ್ತೇನೆ. ಹಿಂದುತ್ವದ ಹೆಸರಿನಲ್ಲಿ ಹಿಂದುತ್ವವನ್ನು ದಮನ ಮಾಡುವಂತ ಪಾಪಿಗಳು ಇವರೆಲ್ಲ, ದಮನ ಮಾಡುವಂತ ಪಾಪಿಗಳು ಇವರೆಲ್ಲ. ಹಿಂದುತ್ವದ ಪಾಠ ನಮ್ಗೆ ಬೋಧನೆ ಮಾಡ್ತಾರೆ. ಅವನೊಬ್ಬ ಮುಸಲ್ಮಾನ ಹೋರಾಟ ಮಾಡ್ತಾನೆ. ನಾನು ಮೆಟ್ಟು ಮೆಟ್ಟಲ್ಲಿ ಹೊಡೆದಾಗ ಹೇಳ್ತೇನೆ ಅವನಿಗೆ ಮುಂದಿನ ದಿನಗಳಲ್ಲಿ, ನಮ್ಮ ಹತ್ರ ಹರಿದಾಡುವಂತ ರಕ್ತ ಹಿಂದುತ್ವ ನಮ್ದು, ಒರಿಜಿನಲ್ ಆರ್ ಎಸ್ ಎಸ್ ನ ಬಂದವರು ನಾವೆಲ್ಲ. ನಮ್ಮ ಹಿಂದುತ್ವವನ್ನು, ನಮ್ಮ ಹಿಂದೂ ದೇವರದು ಧರ್ಮಸ್ಥಳ. ಯಾರು ದೇವರ ಬಗ್ಗೆ ವಿರುದ್ಧ ಮಾತಾಡಿದ್ದಾರೆ? ಪಾಪಿಷ್ಟ ಮಾತಾ ಬಿ ಸಿ ಪಟೇಲ್ ಒಬ್ಬ ನಾಯಿ ತರ ಬೊಗಳ್ತಾನೆ. ಮೊನ್ನೆ ಮೊನ್ನೆ ಬಂದವ, ಹೇ ಮೊನ್ನೆ ಮೊನ್ನೆ ಬಿಜೆಪಿಗೆ ಬೈತಿದ್ದೇವೆ, ಈಗ ಬಿಜೆಪಿಯಲ್ಲಿ ಬಂದು ಆ ದೊಡ್ಡ ಹಿಂದುತ್ವ ದೇವಸ್ಥಾನ. ನಾಲೈಕ್ ಮನುಷ್ಯ. ನಾನು ಸುಮ್ಮನೆ ಯಾಕಂತ ಹೇಳಿದ್ರೆ ತುಂಬಾ ದಿವಸ ಆಯ್ತು ನಾನು ಮಾತಾಡದೆ. ಬೇಡ ಬೇಡ, ಒಂದು ಎಸ್ ಐ ಟಿ ರಚನೆ ಆಗಿದೆ, ಒಳ್ಳೆ ತಂಡ, ಅದರಲ್ಲಿ ಇಂಥ ಪಾಪಿ ದುರುಳರು ಬರ್ತಾರೆ ಅಂತ ಹೇಳಿ ನಮಗೆ ಗೊತ್ತಾಗ್ತದೆ, ಅದನ್ನು ಕ್ಲೀನ್ ಮಾಡಿ ಅಂತ ಹೇಳೋದು. ಮಾನ್ಯ ಮೋಹಂತಿ ಅವರಿಗೆ ಹೇಳ್ತೇನೆ ನಾನು, ಅನುಚೇತ ಅವರಿಗೆ ಹೇಳ್ತೇನೆ, ಜಿತೇಂದ್ರ ಜಯ ದಯಾಮ ಅವರ ಮೇಲೆ ನಂಬಿಕೆ ಇದೆ ನಮಗೆ, ಒಳ್ಳೆ ಆಫೀಸರ್ ಅಂತ ಹೇಳಿ. ನಾವು ಕೇಳುವಂಥದ್ದು ನ್ಯಾಯ ಕೊಡಿಸಿ ಸ್ವಾಮಿ. ಅತ್ಯಾಚಾರಿ ಯಾರು? ಅಲ್ಲಿ ನಡೆದಿರುವಂಥ ಘಟನೆ, ಇಷ್ಟು ಹೆಣಗಳನ್ನು ಯಾರು ಹಾಕಿದ್ದು? ಎಲ್ಲ ಒಳಗೆ ಹಾಕಿ.
ನೀವು ತಪ್ಪು ಮಾಡ್ತಾ ಇದ್ದೀರಿ. ಇಷ್ಟು ಬೊಗಳೆ ಬಿಟ್ಟರೆ ಕೂಡ ದಾಖಲೆ ಇದೆ, ದಾಖಲೆ ತರಿಸಿ ಅಲ್ವಾ? ಧರ್ಮಸ್ಥಳ ಗ್ರಾಮ ಪಂಚಾಯತಿ ದಾಖಲೆ ತರಿಸಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಷ್ಟು ಹೆಣ ಉಳ್ಳಿಕ್ಕೆ ನೀವು ದಾಖಲೆ ಕೊಟ್ಟಿದ್ದೀರಿ, ಪರ್ಮಿಷನ್ ಕೊಟ್ಟಿದ್ದೀರಿ, ಕರ್ಸಿ. ರಿಸರ್ವ್ ಫಾರೆಸ್ಟ್ ಅಲ್ಲಿ ಎಷ್ಟು ಹೆಣ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಕರ್ಸಿ. ರೆವಿನ್ಯೂ ಇಲಾಖೆಯಲ್ಲಿ ಎಷ್ಟು ಹೆಣ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಕರ್ಸಿ, ಕರ್ಸಿ ಸ್ವಾಮಿ. ಇದು ಕಣ್ಣಿಗೆ ಕಾಣುವಂತ ಸತ್ಯಗಳು. ಇದನ್ನು ಯಾಕೆ ಮಾಡುವುದಿಲ್ಲ ಎಸ್ ಐ ಟಿ? ಯಾಕೆ ಮಾಡುವುದಿಲ್ಲ? ನೀವು ಡಿಲೇ ಮಾಡ್ತಾ ಇದ್ದೀರಿ. ಅವರು ಹೋರಾಟಗಾರರನ್ನು ತೇಜೋವಧೆ ಮಾಡಿ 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 ನಾವಿನ್ನೇನು ರಸ್ತೆಗಿಳಿಬೇಕಾ? ಕರೆ ಕೊಡ್ಬೇಕಾ ನಾವು? ಇಡೀ ರಾಜ್ಯವನ್ನು ತಂದು ಧರ್ಮಸ್ಥಳದಲ್ಲಿ ನಿಲ್ಲಿಸ್ಬೇಕಾ? ನಿಲ್ಲಿಸ್ಬೇಕಾ ನಾವು? ಹೇಳಿ, ನಮ್ಮಿಂದ ಆಗುದಿಲ್ಲ ಹೇಳಿ ನೀವು. ಈ ರಾಜ್ಯದ ಕಾರ್ಯಾಂಗದ ವ್ಯವಸ್ಥೆಗಳು ಮುಟ್ಟಾಳ ಕೆಲವು ಏನು ಸ್ಯಾಟಲೈಟ್ ಚಾನಲ್ಗಳು ಮಾಡುವಂತ ಪಾಪದ ಕೃತ್ಯಕ್ಕೆ ಇವತ್ತು ಸಮಾಜಕ್ಕೆ ಮುಟ್ಲಿಲ್ಲ ಈ ಹೋರಾಟ. ಆದರೂ ಒಂದೊಂದು ಯೂಟ್ಯೂಬ್ ಮಾಧ್ಯಮಗಳು, ಡಿಜಿಟಲ್ ಮಾಧ್ಯಮಗಳು, ಫೇಸ್ಬುಕ್, ವಾಟ್ಸಪ್ಗಳಿಂದಾಗಿ ಇವತ್ತು ಈ ಹೋರಾಟ ಜೀವಂತವಾಗಿದೆ.
ಯೂಟ್ಯೂಬ್
ಅದು ಸಂತೋಷ ಪಡುವಂಥದ್ದು ನಾವು.
ಸೋಷಿಯಲ್ ಮೀಡಿಯಾದ ಪವರ್ ಆ ಥರ ಇದೆ.
ಆ ಪವರ್ ಇವ್ರ ಹತ್ರ ಏನಿದೆ? ಒಂದೊಂದು ನಮ್ಮ ಗುಬ್ಬಿ ಅಂತ ಇರುವಂತ ಫೇಸ್ಬುಕ್ ಅಲ್ಲಿ ಇದ್ದಂತ ಫಾಲೋವರ್ಸ್ ಒಂದೊಂದು ಚಾನೆಲ್ ನಲ್ಲಿ, ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಇಲ್ಲ, ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಇಲ್ಲ. ನಾಚಿಕೆ ಆಗ್ಬೇಕು ಮಾನ ಕೆಟ್ಟವರಿಗೆ. ಇವರಿಗೆಲ್ಲ ಎಲ್ಲವನ್ನು ಕೊಂಡುಕೊಳ್ಳುದು, ಎಲ್ಲ ಮಾರಾಟ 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 ಅಂತ ಹೇಳಿದ್ರೆ ಇದು ತಪ್ಪು. ಹೇಳಿ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಇದು ಆಗ್ಬಾರ್ದು. ಆ ಮಕ್ಕಳು ನಾನು ಹೇಳ್ಬೋದು, ನಮ್ಮ ಅಪ್ಪ ಮಾಡಿದಂಥ ಬೇವರ್ಸಿ ಕೆಲಸಕ್ಕೆ ಇವತ್ತು ನಾವು ಸಾಯ್ತಿದ್ದೇವೆ ಅನ್ನೋಂಥ ಶಾಪ ಬರಬಾರ್ದು. ಅದಕ್ಕೋಸ್ಕರ ಮಾಡ್ತಾ ಇದ್ದೇವೆ. ಯಾರ ವಿರುದ್ಧ ಅಲ್ಲ, ಯಾರ ವಿರುದ್ಧ ಅಲ್ಲ, ಅತ್ಯಾಚಾರಿಗಳ ವಿರುದ್ಧ.
ಒಟ್ಟಾರೆ ಎಸ್ ಐ ಟಿಗೆ ಮತ್ತು ಸರ್ಕಾರಕ್ಕೆ ನಿಮ್ ಕಡೆಯಿಂದ ಏನ್ ಒಂದು ರಿಕ್ವೆಸ್ಟ್ ಮಾಡಕ್ಕೆ ಬಯಸ್ತೀರಿ?
ನಾನು ಹೇಳುವಂಥದ್ದು, ದಯವಿಟ್ಟು ಎಸ್ ಐ ಟಿಯ ತಂಡದವರು ಆದಷ್ಟು ಬೇಗ ಒಂದು ನಿವೃತ್ತ ನ್ಯಾಯಾಧೀಶರನ್ನು ತಂದು ನಿಲ್ಲಿಸ್ಕೊಳ್ಬೇಕು. ಮತ್ತು ಆ ಮಣ್ಣಿನ ಅಡಿಯಲ್ಲಿ ಏನೇನು ಇದೆ ಅನ್ನುವಂಥ ಏನೋ ಮಿಷಿನ್ ಇದೆ ಅಲ್ಲ, ಏನ್ ಹೇಳ್ತಾರೆ ಅದಕ್ಕೆ, G P R G P R machine ತಂದು ನೋಡಿ.
G P R G P R.
ಮತ್ತೆ ಯಾವ ಯಾವ ಭೀಮ ಇದ್ದಂತ ಭೀಮ ಏನ್ ಹೇಳ್ತಾರೆ, ನಾನು ಇಪ್ಪತ್ತ ಮೂರು ವರ್ಷ ಕೆಲಸ ಮಾಡಿದ್ದಾನೆ, ಆಗ ಇದ್ದಂತ ಪೊಲೀಸ್ಗಳು ಯಾರ್ಯಾರು ಎಲ್ಲರನ್ನು ಕರೆಸಿ ಅವನೊಟ್ಟಿಗೆ ನಿಲ್ಲಿಸಿ. ಇನ್ನೂ ತುಂಬಾ ಮಂದಿ ಊರಿನವರು ಕಂಪ್ಲೇಂಟ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಅದನ್ನು ತಗೊಳ್ಳಿ, ಅವರನ್ನು ನಿಮ್ಮೊಟ್ಟಿಗೆ ತಗೊಳ್ಳಿ ಸಾಕ್ಷಿಗಳನ್ನು. ಒಬ್ಬ ಹೇಳುವುದಕ್ಕಿಂತ ಹತ್ತು ಮಂದಿ ಹೇಳಿದ್ರೆ ಬಲ ಆಗ್ತದಲ್ವಾ? ಮಾಡಿ ಅಲ್ವಾ ನೀವು, ಮಾಡಿ, ಯಾಕೆ ಮಾಡುದಿಲ್ಲ? ಇದನ್ನು ಮಾಡಿ ಅಂತ ಹೇಳಿ ನಾನು ಮನವಿ ಮಾಡ್ತೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ. ನೀವು ಇವತ್ತು ಒಂದು ಒಳ್ಳೆಯ ಒಂದು ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಿದ್ದೀರಿ ಎಸ್ ಐ ಟಿಯ ಮುಖಾಂತರ. ಅದನ್ನು ಇನ್ನೂ ಬಲಪಡಿಸಿ, ಇನ್ನೂ ಬಲಪಡಿಸಿ. ನಿಮ್ಮ ಜೊತೆ ನಾವಿದ್ದೇವೆ, ಸರ್ಕಾರದ ಜೊತೆ ನಾವಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಧನ್ಯವಾದಗಳು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ. ಆ ವೀಕ್ಷಕರೇ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾವ ಪಕ್ಷ ಪಂಥ ಎಲ್ಲದನ್ನು ಹೊರತಾಗಿ ಸಂತ್ರಸ್ತರು ಏನ್ ಬರ್ತಾರೆ, ಸಾವಿಗೆ ಏನು ಅನ್ಯಾಯವಾಗಿ ಸಾವಿಗೊಳಗಾದಂಥವರಿಗೆ ನ್ಯಾಯ ಕೊಡಬೇಕು ಅನ್ನುವಂಥದ್ದು ಅವರ ಆಗ್ರಹ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ನಿರಂತರ ಅಪ್ಡೇಟ್ಗೆ ನೋಡ್ತಾ ಇರಿ ಪೀಪಲ್.